Hello everyone, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಹಾಗೆ ಎಲ್ರಿಗೂ ಯೂಸ್ಫುಲ್ ಆಗಿರುವಂಥ ಕಂಪ್ಲೀಟ್ ಬ್ರೈಡಲ್ ಸೆಟ್ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಲೈಟ್ ವೆಯ್ಟ್ ಹಾಗೆ ಕಮ್ಮಿ ಗ್ರಾಮಲ್ಲಿ ನಿಮಗೆ ಕಂಪ್ಲೀಟ್ ಆಗಿರುವಂಥ ಸೆಟ್ಗಳನ್ನು ನೋಡ್ಬೋದು. ಸೆಟ್ ಅಂದರೆ ಇಯರಿಂಗು, ಬಳೆಗಳು, ಜೊತೆಗೆ long hara, ಶಾರ್ಟ್ ಹಾರಗಳನ್ನು ನೀವು ನೋಡ್ಬೋದು. ತೀರಾ ಕಮ್ಮಿ ಗ್ರಾಮಲ್ಲಿ ಅವೈಲೇಬಲ್ ಇದೆ. ನೀವು ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ನೋಡ್ತಿರುವಂಥದ್ದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಂಪ್ಲೀಟ್ ಒಂದು bridal set. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರಲ್ಲಿ ನೀವು ಒಂದು ಜೊತೆ ಚೋಕರ್ ನೋಡ್ಬೋದು, ಹಾಗೆ ಒಂದು ಶಾರ್ಟ್ ನೆಕ್ ಸೆಟ್ಟು, ಜೊತೆಗೆ ಒಂದು long hara, ಒಂದು ಜೊತೆ ಜುಮ್ಕಿ, ಹಾಗೆ ಒಂದು ಒಂದು ಜೊತೆ ಬಳೆಯನ್ನು ಕೂಡ ನೋಡ್ಬೋದು. ಇದರಲ್ಲಿ ಚೋಕರು, ಹಾಗೆ ಶಾರ್ಟ್ ನೆಕ್ ಸೆಟ್ಟು, ಆಮೇಲೆ ಲಾಂಗ್ ನೆಕ್ ಸೆಟ್ಟು, ಆಮೇಲೆ ಜುಮ್ಕಾ, ಇದೆಲ್ಲದರಲ್ಲೂ ಕೂಡ ಮ್ಯಾಚಿಂಗಲ್ಲಿ ಬರುವಂಥ ಸೇಮ್ ಕಲರ್ ಸ್ಟೋನನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ತುಂಬಾ ಪ್ರಿಟಿಯಾಗಿ ಕೊಟ್ಟಿದ್ದಾರೆ. ಶಾರ್ಟ್ ನೆಕ್ ಸೆಟ್ ಅಂತೂ ತುಂಬಾ ಕ್ಯೂಟ್ ಆಗಿದೆ. ಇನ್ನು ಚೋಕರ್ ಕೂಡ ಅಷ್ಟೇ ತುಂಬಾ ಪ್ರಿಟಿಯಾಗಿದೆ. ಲಾಂಗ್ ಹಾರನೂ ಅಷ್ಟೇ ಮ್ಯಾಂಗೋ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಬ್ಯಾಂಗಲ್ ಕೂಡ ತುಂಬಾ ದೊಡ್ಡದಾಗಿದೆ. ಇಷ್ಟೊಂದು ಬ್ರಾಡ್ ಆಗಿ ಬಂದಿರುವಂಥ bridal set ವೆಯ್ಟ್ ನೀವು ಆಲ್ರೆಡಿ ಸ್ಕ್ರೀನ್ ಮೇಲೆ ನೋಡ್ತಾನೆ ಇದ್ದೀರಾ. ಕೇವಲ ತೊಂಬತ್ತೈದು ಗ್ರಾಮಲ್ಲಿ ಆಗಿರುವಂಥದ್ದು. ಇದಿಷ್ಟೂ ಗೋಲ್ಡ್ ಸೇರಿರುವಂಥದ್ದು ಕೇವಲ ತೊಂಬತ್ತೈದು ಗ್ರಾಮ್ ಅಂತ ಹೇಳಿದರೆ ಯಾರಿಗೂ ಕೂಡ ನಂಬಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ತುಂಬಾ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಒಂದು bridal set ಇದು. ಇದು ಕೇವಲ ಬ್ರೈಡ್ಸ್ ಮಾತ್ರ ಮಾಡಿಸ್ಕೊಬೇಕಂತೇನಿಲ್ಲ, ಯಾರಿಗೆ ಇಷ್ಟ ಆಗುತ್ತೆ ಅವರು ಇದನ್ನು ನೀವು ಮಾಡಿಸ್ಕೊಬೋದು. ಹಾಗೆ ಈ ಸೆಟ್ ನಿಮಗೆ ಅವೈಲೇಬಲ್ ಇರುವಂಥದ್ದು ಕನಕ್ ಗೋಲ್ಡ್ ಮೈಸೂರು. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾನೆ ಇದೆ. ಒಂದು ವೇಳೆ ನಿಮಗೆ ಸೆಟ್ ಇಷ್ಟ ಆದರೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಫೋರ್ ಪೀಸಿನ ಒಂದು ಬ್ಯೂಟಿಫುಲ್ ಆಗಿರುವಂಥ ಲೈಟ್ ವೆಯ್ಟ್ bridal set. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರಲ್ಲೂ ಅಷ್ಟೇ ತುಂಬಾ ಬ್ರಾಡ್ ಆಗಿರುವಂಥ ಒಂದು ಚೋಕರ್ ಕೊಟ್ಟಿದ್ದಾರೆ. ಹಾಗೆ ಒಂದು ಶಾರ್ಟ್ ನೆಕ್ ಸೆಟ್, ಒಂದು long hara, ಜೊತೆಗೆ ಒಂದು ಜೊತೆ ಇಯರಿಂಗನ್ನು ನೀವು ನೋಡ್ಬೋದು. ಒಂದು ವೇಳೆ ನಿಮಗೆ ಚೋಕರ್ ಬೇಡ ಅಂದರೆ ಚೋಕರ್ ಬದಲಿಗೆ ನೀವು ಬಳೆಗಳನ್ನು ಮಾಡಿಸ್ಕೊಬೋದು. ಅದು ಕೂಡ ತುಂಬಾ ಚೆನ್ನಾಗೇ ಕಾಣುತ್ತೆ. ಫೋರ್ ಪೀಸ್ ಸೆಟ್ಟಿನ ವೆಯ್ಟ್ ಬಂದು ಕೇವಲ ಅರವತ್ತ ಏಳು ಗ್ರಾಮ್. ಮದುವೆ ಟೈಮಲ್ಲಿ ಹೆಂಗೂ ಬ್ರೈಡ್ಗೆ ಗೋಲ್ಡ್ ಅಂತೂ ಹಾಕೇ ಹಾಕ್ತಾರೆ ಅಲ್ವಾ? ಸೊ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗಿರೋ ಕಾರಣ ಈ ಥರ ನೀವು ಲೈಟ್ ವೆಯ್ಟ್ ಗೋಲ್ಡ್ ಸೆಟ್ ಕಡೆ ಹೋಗ್ಬೋದು. ಎಷ್ಟೊಂದು ಕ್ಯೂಟಾಗಿ ಕಾಣುತ್ತೆ ನೋಡಿ. ಈ ಸೆಟ್ ನೋಡಿದರೆ ಒಂದು ನೂರೈವತ್ತು ಗ್ರಾಮ್ ಮೇಲ್ಗಡೆ ಇರುವಂಥ bridal set ಥರ ಕಾಣುತ್ತೆ. ಈ ಸೆಟ್ ಕೂಡ ಅವೈಲೇಬಲ್ ಇರುವಂಥದ್ದು ಕನಕ್ ಗೋಲ್ಡ್ ಮೈಸೂರು ಇಲ್ಲಿ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಎಂ ಬಿ ಜ್ಯುವೆಲ್ಲರ್ಸ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂಥ ಬ್ರೈಡಲ್ ಸೆಟ್ಗಳ ಒಂದು ಡಿಸೈನು. ಇದು ಅಷ್ಟೇ ಒಂದು ತ್ರೀ ಪೀಸ್ ಸೆಟ್ಟು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಒಂದು ಶಾರ್ಟ್ ನೆಕ್ ಸೆಟ್ ಬರುತ್ತೆ, ಒಂದು long hara, ಜೊತೆಗೆ ಒಂದು ಜೊತೆ ಇಯರಿಂಗ್ ಅಂದರೆ ಜುಮ್ಕಾ ಬರುತ್ತೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ಇದರ ವೆಯ್ಟ್ ಬಂದು ಕೇವಲ ಐವತ್ತ ಆರು ಗ್ರಾಮ್. ಇದರಲ್ಲಿ long hara ಬಂದು ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ ಇದೆ. ಎಷ್ಟೊಂದು ಚೆನ್ನಾಗಿರುವಂಥ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಹಾಫ್ ನೆಕ್ ಸೆಟ್ಟಲ್ಲಿ ಫ್ಲವರ್ ಡಿಸೈನ್ ಕೊಟ್ಟರೆ ಇನ್ ಇನ್ ಹಾಫ್ ಡಿಸೈನಲ್ಲಿ ಮ್ಯಾಂಗೋ ಡಿಸೈನನ್ನು ನೀವು ನೋಡ್ಬೋದು. ತುಂಬ ಅಂದರೆ ತುಂಬಾ ಪ್ರಿಟಿಯಾಗಿರುವಂಥ ಒಂದು long hara.
ನಿಮಗೆ ಇನ್ನೂ ಉದ್ದ ಬೇಕಂದರೆ ನೀವು ಇನ್ನೂ ಕೂಡ ಉದ್ದ ಮಾಡಿಸ್ಕೊಬೋದು. ಹಾಗೆ ಶಾರ್ಟ್ ನೆಕ್ ಸೆಟ್ಟು ಕೂಡ ಅಷ್ಟೇ ತುಂಬಾ ಡಿಸೈನ್ ಬಂದಿದೆ ಅದರಲ್ಲಿ, ತುಂಬ ಪ್ರಿಟಿಯಾಗಿ ಕಾಣ್ತಾ ಇದೆ. ಆಮೇಲೆ ಜುಮ್ಕಾನೂ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಬಂದಿರುವಂಥದ್ದು. ಇದರ ವೆಯ್ಟ್ ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಕೇವಲ ಐವತ್ತಾರು ಗ್ರಾಮಲ್ಲಿ ಆಗಿರುವಂಥ ಒಂದು bridal set ಅಂತಲೇ ಹೇಳ್ಬೋದು. ಇಷ್ಟ ಆದರೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ಒಂದು ತ್ರೀ ಪೀಸ್ bridal set. ಇದರಲ್ಲಿ ಒಂದು long hara, ಒಂದು ಶಾರ್ಟ್ ಹಾರ, ಹಾಗೆ ಒಂದು ಜೊತೆ ಜುಮ್ಕಾನ ನೀವು ನೋಡ್ಬೋದು. ಬಟ್ ಇದರ ವೆಯ್ಟ್ ನೋಡಿ, ಕೇವಲ ನಲವತ್ತ ಐದು ಗ್ರಾಮಲ್ಲಿ ನಿಮಗೆ ಈ ತ್ರೀ ಪೀಸ್ ಸೆಟ್ ಸಿಗ್ತಾ ಇದೆ. ತುಂಬಾ ಪ್ರಿಟಿಯಾಗಿರುವಂಥ ಡಿಸೈನ್, ಅಂದರೆ long hara ನೋಡಿ ಎಷ್ಟೊಂದು ಚೆನ್ನಾಗಿರುವಂಥ ಡಿಸೈನ್ ಅವೈಲೇಬಲ್ ಇದೆ ಇದರಲ್ಲಿ. ಹಾಗೆ ದೊಡ್ಡದಾಗಿ ಒಂದು ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಶಾರ್ಟ್ ನೆಕ್ ಸೆಟ್ಟಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿರುವಂಥ ಡಿಸೈನ್ಸ್ ಇದೆ. ಹಾಗೆ ದೊಡ್ಡದಾಗಿ ಪೆಂಡೆಂಟ್ ಕೂಡ ನೀವು ನೋಡ್ಬೋದು. ಜುಮ್ಕಾನೂ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಇದರಲ್ಲಿ ಏನಾದರೂ ಕಸ್ಟಮೈಸ್ ಮಾಡಿಸ್ಕೊಬೇಕು ಅಂದರೆ ನೀವು ಮಾಡಿಸ್ಕೊಬೋದು. ಅಂದರೆ ಜುಮ್ಕಾ ಜುಮ್ಕದ ಬದಲಿಗೆ ನೀವು ಬಳೆ ಮಾಡಿಸ್ಕೊತೀನಿ ಅಂದರೆ ಅದು ಕೂಡ ಮಾಡಿಸ್ಕೊಬೋದು. ಅಥವಾ ನಿಮಗೆ ಶಾರ್ಟ್ ನೆಕ್ ಸೆಟ್ ಬೇಡ ಅಂದರೆ ಅದನ್ನು ಕೂಡ ರಿಮೂವ್ ಮಾಡಿಸ್ಬೋದು. ಅಥವಾ ಶಾರ್ಟ್ ನೆಕ್ ಸೆಟ್ ಬದಲಿಗೆ ನೀವು ಚೋಕರನ್ನು ಕೂಡ ಮಾಡಿಸಿ ಹಾಕ್ಕೊಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಹೇಳಿದರೆ ಅವರು ನಿಮಗೆ ಅದೇ ಥರ ರೆಡಿ ಮಾಡಿ ಕೊಡ್ತಾರೆ. ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಕೂಡ ಅಷ್ಟೇ ತ್ರೀ ಪೀಸ್ ಸೆಟ್ಟು, ಬಟ್ ಇದು ಸ್ವಲ್ಪ ಹೆವಿಯಾಗಿ ಬಂದಿರುವಂಥದ್ದು. ನಿಮಗೆ ಈ ನೆಕ್ ಸೆಟ್ಗಳನ್ನು ನೋಡಿದರೆ ಗೊತ್ತಾಗುತ್ತೆ ಇದು ತುಂಬಾ ಹೆವಿಯಾಗಿ ಬಂದಿದೆ ಅಂತ. ಶಾರ್ಟ್ ನೆಕ್ ಸೆಟ್ ನೋಡಿ ಎಷ್ಟೊಂದು ಪ್ರಿಟಿಯಾಗಿ ಕೊಟ್ಟಿದ್ದಾರೆ. ಇದು ಪೂರ್ತಿಯಾಗಿ ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ. ಮ್ಯಾಂಗೋ ಡಿಸೈನಲ್ಲಿಯೂ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಡಿಸೈನನ್ನು ನೀವು ಕೆಳಗಡೆಯಿಂದ ನೋಡ್ಬೋದು. ಹಾಗೆ ದೊಡ್ಡದಾಗಿರುವಂಥ ಒಂದು ಪೆಂಡೆಂಟ್ ನೋಡಿ ಎಷ್ಟೊಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಸುತ್ತಲೂ ಅದಕ್ಕೆ ಡ್ರಾಪಿಂಗ್ಸಲ್ಲಿ ಗೋಲ್ಡನ್ ಬೀಡ್ಸ್ಗಳನ್ನು ನೀವು ನೋಡ್ಬೋದು. ಜೊತೆಗೆ long hara ಕೂಡ ಅಷ್ಟೇ ತುಂಬಾ ದೊಡ್ಡ ಒಂದು ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಹೆವಿ ವೆಯ್ಟಲ್ಲೇ ಬಂದಿರುವಂಥದ್ದು. ಶಾರ್ಟ್ ನೆಕ್ ಸೆಟ್ಟು ಮತ್ತು ಲಾಂಗ್ ನೆಕ್ ಸೆಟ್ಟು ಎರಡೂ ಕೂಡ ಸೇಮ್ ಡಿಸೈನಲ್ಲಿ ಇರುವಂಥದ್ದು. ಇನ್ನು ಇಯರಿಂಗ್ ಕೂಡ ಅಷ್ಟೇ ತುಂಬಾ ಪ್ರಿಟಿಯಾಗಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಸ್ವಲ್ಪ ಬ್ರಾಡ್ ಆಗಿರುವಂಥ ಡಿಸೈನ್ಸ್ ಯಾರಿಗೆ ಇಷ್ಟ ಆಗುತ್ತೆ ಅಂಥವರು ಈ ಥರ ಡಿಸೈನ್ಸ್ಗಳನ್ನು ಮಾಡಿಸ್ಕೊಬೋದು. ಇದರ ವೆಯ್ಟ್ ಬಂದು ತೊಂಬತ್ತು ಗ್ರಾಮ್. ತೊಂಬತ್ತು ಗ್ರಾಮ್ ಅಂದರೆ ಸ್ವಲ್ಪ ಹೆವಿ ಅಂತಲೇ ಹೇಳ್ಬೋದು. ಈ ಡಿಸೈನ್ ಕೂಡ ನಿಮಗೆ ಅವೈಲೇಬಲ್ ಇರುವಂಥದ್ದು ಎಂ ಬಿ ಜ್ಯುವೆಲರ್ಸ್ ಮೈಸೂರು. ಹಾಗೆ ನಾನಿವತ್ತು ತೋರಿಸುವಂಥ ಎಲ್ಲ ಜ್ಯುವೆಲ್ರಿಗಳು ಕೂಡ nine one six hallmark certified gold ಆಗಿರೋದ್ರಿಂದ ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಥರ ಭಯ ಬೇಡ, ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಫೈವ್ ಪೀಸ್ ಸೆಟ್ ಇದು. ಇದರಲ್ಲಿ ನೀವು ಚೋಕರ್ ನೋಡ್ಬೋದು, ಹಾಗೆ ಒಂದು short neck set, long neck set, ಬಳೆಗಳು ಜೊತೆಗೆ ಜುಮ್ಕಾನ ಕೂಡ ನೋಡ್ಬೋದು. ತುಂಬಾ ಪ್ರಿಟಿಯಾಗಿದೆ. ಇದರ ವೆಯ್ಟನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಕೇವಲ ತೊಂಬತ್ತು ಗ್ರಾಮಲ್ಲಿ ನಿಮಗೆ ಇಷ್ಟೊಂದು ಡಿಸೈನ್ಸು ಅವೈಲೇಬಲ್ ಇರುತ್ತೆ. ಇನ್ನು ಇದರ ಡಿಸೈನ್ ನೋಡೋದಾದರೆ ತುಂಬಾ ಚೆನ್ನಾಗಿರುವಂಥ ಡಿಸೈನ್, ಅಂದರೆ ಹಾರ್ಟ್ ಶೇಪಲ್ಲಿ ಕೊಟ್ಟಿದ್ದಾರೆ ನೋಡಿ long hara. ಆಮೇಲೆ ಶಾರ್ಟ್ ನೆಕ್ ಸೆಟ್ಟು ಕೂಡ ತುಂಬಾ ಪ್ರಿಟಿಯಾಗಿ ಬಂದಿದೆ. ಹಾಗೆ ಚೋಕರ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ಪರ್ಲಲ್ಲಿ ಕೊಟ್ಟಿದ್ದಾರೆ. ಹಾಗೆ ಪರ್ಲಿಗೆ ಮ್ಯಾಚ್ ಮಾಡಿ ಜುಮ್ಕಾನ್ ಕೂಡ ಕೊಟ್ಟಿದ್ದಾರೆ. ಜುಮ್ಕಾದ ಕೆಳಗಡೆ ನೀವು ಪರ್ಲನ್ನು ನೀವು ನೋಡ್ಬೋದು, ತುಂಬಾ ಪ್ರಿಟಿಯಾಗಿ ಕೂಡ ಕೊಟ್ಟಿದ್ದಾರೆ. ಇನ್ನು ಬ್ಯಾಂಗಲ್ ಕೂಡ ಅಷ್ಟೇ ಸೇಮ್ long hara ಹಾಗೆ ಶಾರ್ಟ್ ಹಾರಕ್ಕೆ ಮ್ಯಾಚ್ ಆಗುವಂಥ ಸ್ಟೋನನ್ನಿಟ್ಟು ಬ್ಯಾಂಗಲನ್ನು ಕೊಟ್ಟಿದ್ದಾರೆ. ತುಂಬಾ ಪ್ರಿಟಿಯಾಗಿರುವಂಥ ಒಂದು ಜೊತೆ ಸೆಟ್ ಅಂತಲೇ ಹೇಳ್ಬೋದು. ತೊಂಬತ್ತು ಗ್ರಾಮಲ್ಲಿ ನಿಮಗೆ ಫೈವ್ ಪೀಸ್ ಸೆಟ್ ಅವೈಲೇಬಲ್ ಇರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ bridal set ಕಲೆಕ್ಷನ್ ಆಗಿತ್ತು. I hope ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಪ್ರತಿ ಬಾರಿ ನಾನು ಹೊಸ ಹೊಸ ವೀಡಿಯೋಗಳನ್ನು ಹಾಕಿದಾಗಲೆಲ್ಲ ನಿಮಗೆ ತಪ್ಪದೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನೆಕ್ಸ್ಟ್ ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅದೇ ಥರ ಡಿಸೈನ್ಸಿನ ವೀಡಿಯೋಗಳನ್ನು ಮಾಡಿ ಹಾಕ್ತೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.